Honnavara ತಾಲೂಕಿನ ಕರ್ವಾ ಗ್ರಾಮದ ಕೊಳಗದ್ದೆ ಶ್ರೀ ಅಯ್ಯಪ್ಪ ಸ್ವಾಮಿ ಸನ್ನಿಧಾನದಲ್ಲಿ 30ನೇ ವರ್ಷದ ಶ್ರೀ ಅಯ್ಯಪ್ಪ ಸ್ವಾಮಿ ವ್ರತಾಚರಣೆಯ ನಿಮಿತ್ತ ದೀಪೋತ್ಸವ ಮತ್ತು ಅನ್ನದಾನ ಸೇರಿದಂತೆ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ವಿಜೃಂಭಣೆಯಿಂದ ಜರುಗಿತು. ಕಾರ್ತಿಕ ಮಾಸದ ಆರಂಭದಿಂದ ಎಲ್ಲೆಲ್ಲೂ ವೀರಮಣಿಕಂಠ, ಹರಿಹರ ಸುತ, ಅನ್ನದಾನ ಪ್ರಿಯ, ಪಂದಳ ಕಂದ ಹೀಗೆ ಭಕ್ತರ ಪಾಲಿನ ಕರುಣಾಮಯಿ ಕಲಿಯುಗ ವರದ ಅಯ್ಯಪ್ಪನ ನಾಮಸ್ಮರಣೆ ವ್ರತಾಚರಣೆ ನಡೆಯುತ್ತಿದೆ. ಅಂತೆಯೇ ಖರ್ವಾ ಗ್ರಾಮದ ಕೊಳಗದ್ದೆ ಶ್ರೀ ಅಯ್ಯಪ್ಪ ಸ್ವಾಮಿ ಸನ್ನಿಧಾನದಲ್ಲಿ ದೀಪೋತ್ಸವ ಮತ್ತು ಅನ್ನದಾನ ನಿಮಿತ್ತ ಬೆಳಿಗ್ಗೆ ಸಾಮೂಹಿಕ ಸತ್ಯನಾರಾಯಣ ಪೂಜೆ, ವೀರಮಣಿಕಂಠನಿಗೆ ವಿಶೇಷ ಪೂಜೆ, ಮಹಾಮಂಗಳಾರತಿ, ಪ್ರಸಾದ ಸೇವೆ ನಡೆದವು. 18 ಮೆಟ್ಟಿಲುಗಳ ಮೇಲೆ ಹಣತೆಯ ದೀಪ ಬೆಳಗಿಸಲಾಯಿತು. ಅಲಂಕಾರ ಪ್ರಿಯ ಅಯ್ಯಪ್ಪನಿಗೆ ತುಳಸಿ ಹಾಗೂ ಹೂಮಾಲೆಯಿಂದ ಶೃಂಗಾರಗೊಳಿಸಿರುವುದು ಭಕ್ತರ ಕಣ್ಮನ ಸೆಳೆಯುತ್ತಿತ್ತು. ತಾಲೂಕಿನ ವಿವಿಧ ಅಯ್ಯಪ್ಪ ಸನ್ನಿಧಾನದ ಮಾಲಾಧಾರಿ ಸ್ವಾಮಿಗಳು ಕೂಡ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಅಯ್ಯಪ್ಪನ ಪೂಜಾ ಕೈಂಕರ್ಯಗಳು ಸನ್ನಿಧಾನದ ಗಣೇಶ ಗುರುಸ್ವಾಮಿ ನೇತೃತ್ವದಲ್ಲಿ ಸಂಪನ್ನವಾಯಿತು. ಮಧ್ಯಾಹ್ನ ಅನ್ನ ಸಂತರ್ಪಣೆಯು ಪೂಜೆ ನಡೆದ ನಂತರ ತೀರ್ಥ ಪ್ರಸಾದ ವಿತರಣೆ, ಅನ್ನ ಸಂತರ್ಪಣೆ ನಡೆಯಿತು. ರಾತ್ರಿ ಶ್ರೀ ಸಿದ್ಧಿವಿನಾಯಕ ದೇವಸ್ಥಾನದಿಂದ ಸ್ವಾಮಿಗಳು ತೀರ್ಥ ತರುವ ಕಾರ್ಯಕ್ರಮ ನಡೆಯಿತು. ನೀಲಗೋಡು ಯಕ್ಷ ಚೌಡೇಶ್ವರಿ ದೇವಾಲಯದ ಮಾದೇವ ಗುರುಸ್ವಾಮಿಯವರ ಮತ್ತು ಇಡಗುಂಜಿಯ ರಾಮಗುರುಸ್ವಾಮಿ ಸನ್ನಿಧಾನದ ಗಣೇಶ ಗುರುಸ್ವಾಮಿಯವರ ನೇತೃತ್ವದಲ್ಲಿ ಮಾಲಾಧಾರಿ ಸ್ವಾಮಿಗಳಿಂದ ಕುದಿಯುವ ಎಣ್ಣೆಯಲ್ಲಿ ವಡೆ ತೆಗೆಯುವ ಕಾರ್ಯಕ್ರಮ ಹಾಗೂ 10 ಟನ್ ಕಟ್ಟಿಗೆಯೊಂದಿಗೆ ಅಗ್ನಿಪೂಜೆ ನಡೆಯಿತು.
ಪೂಜಾ ಕಾರ್ಯಕ್ರಮದ ನಂತರ ನಡೆದ ಸಭಾ ಕಾರ್ಯಕ್ರಮದಲ್ಲಿ ಮಹಾದೇವ ಗುರುಸ್ವಾಮಿಯವರನ್ನ, ಕವಲಕ್ಕಿ ಅಯ್ಯಪ್ಪ ಸನ್ನಿಧಾನದ ಮಂಜುನಾಥ ಗುರುಸ್ವಾಮಿಯವರನ್ನು, ಜಲವಳ್ಳಿ ಸನ್ನಿಧಾನದ ಚಂದ್ರಕಾಂತ ಸ್ವಾಮೀಜಿಯವರನ್ನು ಕಾರ್ಯಕ್ರಮಕ್ಕೆ ಸಹಕಾರ ನೀಡಿದ ರಾಘವೇಂದ್ರ ಅವರನ್ನ ಸನ್ಮಾನಿಸಲಾಯಿತು. ಸನ್ಮಾನ ಸ್ವೀಕರಿಸಿದ ಮಹಾದೇವ ಗುರುಸ್ವಾಮಿಯವರು ಮಾತನಾಡಿ, ಆಡಂಬರಕ್ಕೆ ಮಾಲೆ ಹಾಕಬೇಡಿ, ಮಾಲೆ ಧರಿಸಿದ ಮೇಲೆ ದುಶ್ಚಟ ಅಥವಾ ಯಾವುದೇ ತಪ್ಪನ್ನ ಎಸಗಿದರೆ ಮಾಲೆ ತೆಗೆದ ಮೇಲೆ ನಂತರ ಪರಿಣಾಮ ಎದುರಿಸಬೇಕಾಗುತ್ತದೆ. ಗುರುಭಕ್ತಿಗೆ ಅಲ್ಲಿ ಮೊದಲ ಆದ್ಯತೆ. ಅಯ್ಯಪ್ಪನು ದೇವರಾದರೂ ಗುರುವಿನ ಆಶೀರ್ವಾದ ಪಡೆದವನು. ಗುರುಗಳು ಸಹ ಕಿಂಚಿತ್ತೂ ಭೇದ ಎಣಿಸದೆ ಶಿಷ್ಯರೆಲ್ಲರ ಪರಿಗಣನೆಗೆ ತೆಗೆದುಕೊಳ್ಳಬೇಕು ಎಂದು ಮಾಲಾಧಾರಿ ಸ್ವಾಮಿಗಳಿಗೆ ಹಿತವಚನ ನುಡಿದರು.
ನೀವು ಬಂದು ಬೇಡಿದ್ರು ಅವನು ಕೊಡ್ತಾನೆ. ಸ್ವಾಮಿಗಳು ಹಾಗೆ ಇರಬೇಕು. ಒಂದು 4 ದಿನಕ್ಕೆ ಮಾಲೆ ಹಾಕೊಂಡು, 8 ದಿನಕ್ಕೆ ಮಾಲೆ ಹಾಕೊಂಡು ನೀವು ಆಡಂಬರ ಮಾಡ್ಲಿಕ್ಕೆ ಹೋಗ್ಬೇಡಿ. ನೀವು ಮಾಲೆ ಹಾಕದೆ ಹಾಗೆ ಇದ್ದು ಬಿಡಿ. ಮಾಲೆ ಹಾಕೊಂಡು ಯಾವುದೇ ಸ್ವಾಮಿಗಳು ತಪ್ಪನ್ನು ಮಾಡಬಾರ್ದು. ಗುಟ್ಕ ಹಾಕುವುದು, ಅಪ್ರಕಾರವಾಗಿ ತಂಬಾಕು ತಿಕ್ಕುವುದು, ಮತ್ತೆ ಪ್ರಕಾರ ಹೋಟೆಲಲ್ಲಿ ಚಹಾ ಕೊಡುವುದು, ಇವೆಲ್ಲ ಯಾವುದೇ ಕಾರಣಕ್ಕೂ ಮಾಡ್ಲಿಕ್ಕೆ ಹೋಗ್ಬೇಡಿ. ಅಯ್ಯಪ್ಪ ವ್ರತ ಅಂತ ಹೇಳಿದ್ರೆ ನೀವು ಮಾಡದೇ ಇರಿ. ಏನಾದ್ರೂ ಮಾಲೆ ಹಾಕೊಂಡು ಏನಾದ್ರೂ ತಪ್ಪನ್ನು ಮಾಡ್ರೆ ನೀವು ಮಾಲೆ ಕಳ್ಚು ತನಕ ಪ್ರಕಾರವಾಗಿ ಏನು ಮಾಡುವುದಿಲ್ಲ ಅಯ್ಯಪ್ಪ. ಮಾಲೆ ಕಳ್ಸಿದ ಮೇಲೆ ನಿಮ್ಮ ಇಡೀ ಭವಿಷ್ಯವನ್ನು ಬಾಧಾಗ್ತದೆ, ಅರ್ಥ ಮಾಡ್ಕೊಳ್ಳಿ. ಮಾಲೆ ಯಾವುದೇ ಕಾರಣಕ್ಕೂ ನೀವು ಒಬ್ಬರಿಗೆ ಹಾಕ್ಬೇಕಾದ್ರೆ ಯೋಚನೆ ಮಾಡಬೇಕು. ಮಾಲೆ ಹಾಕುವುದು ಯಾಕೆ? ಹತ್ತಾರು ಜನಕ್ಕೆ ಒಳ್ಳೆದನ್ನಾಗಬೇಕು ಅಂತ ಉದ್ದೇಶ.
ಹತ್ತಾರು ಜನಕ್ಕೆ ಒಂದು ಶಿಬಿರದಲ್ಲಿದ್ದಂಗೆ ನಾವು ಒಗ್ಗಟ್ಟಿರುವಂತೆ ಸಾಮೂಹಿಕವಾಗಿ ಪ್ರಾರ್ಥನೆ. ಇತರ ಧರ್ಮೀಯವರು ನೋಡಿ, ನೀವು ಎಲ್ಲರೂ ಸಾಮೂಹಿಕವಾಗಿ ಪ್ರಾರ್ಥನೆ ಮಾಡ್ತಾರೆ, ಅವರಿಗೆ ದೇವರು ಸಾಕ್ಷಾತ್ ಅನುಗ್ರಹಿಸ್ತಾನೆ. ಇಲ್ಲೂ ನೀವು ಸಾಮೂಹಿಕವಾಗಿ ಅಯ್ಯಪ್ಪನ ಆರಾಧನೆ ಮಾಡ್ರಿಂದ, ಸಾಮೂಹಿಕವಾಗಿ ನೀವು ಪ್ರಾರ್ಥನೆ ಮಾಡ್ರಿಂದ ನಿಮಗೂ ಸಹ ಖಂಡಿತವಾಗ್ಲೂ ಅಯ್ಯಪ್ಪ ಅನುಗ್ರಹಿಸ್ತಾನೆ. ಅನುಗ್ರಹ ಇಲ್ಲದ ಅಯ್ಯಪ್ಪನ ಅನುಗ್ರಹ ಪ್ರಕಾರವಾಗಿ ನಾವು ಮಾಲೆ ಹಾಕದಂತ ಸ್ವಾಮಿಗಳು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ನೀವು ಮಾಲೆ ಹಾಕದೆ ಬೇಕಾದ್ರೂ ಹಾಗೇ ಇರಿ, ಆದ್ರೆ ಮಾಲೆ ಹಾಕೊಂಡು ಮಾತ್ರ ಯಾವುದೇ ಕಾರಣಕ್ಕೂ ತಪ್ಪು ಮಾಡ್ಲಿಕ್ಕೆ ಹೋಗ್ಬೇಡಿ. ಯಾರೋ ಸ್ವಾಮಿಗಳ ಪ್ರಕಾರ ನೀವು ಬಂದ್ಕೊಂಡು ಯಾವುದೋ ಪ್ರಕಾರವಾಗಿ ಕಸ ಎತ್ತರಿ ನೀವು, ಯಾಕಂದ್ರೆ ಕಸ ಹೊಡೀರಿ, ಅಲ್ಲಿ ಅಯ್ಯಪ್ಪ ಸ್ವಾಮಿ ಸೇವೆ ಮಾಡಿ. ಬಡಿಸ್ಲಿಲ್ಲ ಅಂದ್ರೆ ಬಡಿಸುವಂತ ವಿಚಾರದಲ್ಲೂ ಸಣ್ಣ ಪುಟ್ಟ ಕಿರಿಕಿರಿ ಬರ್ತದೆ, ಅದು ಬಡಿಸಿ ಅನ್ನದಾನವನ್ನು ಮಾಡಿ.
ಸನ್ನಿಧಾನದ ಗಣೇಶ ಗುರುಸ್ವಾಮಿಯವರು ಮಾತನಾಡಿ, ಇಂದು ಶಿಷ್ಯರಾದವರು ಗುರುಗಳ ಮಾತನ್ನ ಪಾಲನೆ ಮಾಡುತ್ತಿಲ್ಲ, ದ್ವಂದ್ವ ಮನಸ್ಥಿತಿ ಹೊಂದಿರುತ್ತಾರೆ. ಎಲ್ಲರೂ ಒಂದಾಗಿ ವ್ರತಾಚರಣೆ ನಡೆಸಿಕೊಂಡು ಹೋಗುವ ಮನಸ್ಥಿತಿ ಬರಬೇಕು ಎಂದು ಹೇಳಿದರು.
ಇಡುಗುಂಜಿಯಿಂದ ನಮ್ಮ ರಾಮಗುರುಗಳು ಒಂದು ಮಾತು ಹೇಳಿದರು, ಯಾಕೆ ಸ್ವಾಮಿ ಕಚ್ಚಾಡ್ತೀರಾ, ಕೂಗಾಡ್ತೀರಾ, ಒಂದು ಗುರು ಏನು ಹೇಳ್ತಾನೆ ಅದನ್ನು ಪಾಲನೆ ಮಾಡಿ ಅಂತ. ಆದರೆ ಯಾರೂ ಪಾಲನೆ ಮಾಡ್ತಿಲ್ಲ, ಮುಂದೊಂದು ಹಿಂದೊಂದು ಮಾಡ್ತಾರೆ. ಹಾಗೆ ಮಾಡಬೇಡಿ ಸ್ವಾಮಿಗಳೇ. ಗುರು ಯಾವ ಉಪದೇಶ ಕೊಡ್ತಾನೆಯೋ ಆ ಉಪದೇಶ ನೀಡ್ಕೊಂಡು ಹೋದರೆ ಇವತ್ತಿದ್ದೇ ಸಾಕ್ಷಿ. ನಾವು ಇವತ್ತು ಒಂದು ಡಬ್ಬ ಎಣ್ಣೆಯನ್ನು ಆ ಥರ ಕುದಿಸಿದರೂ ಕೂಡ ನಮಗೆ ನೀರಾಯಿತು ಅಂದರೆ ಆ ಶಕ್ತಿ ದೇವನ ದೇವತೆಗಳೇ ಕಾರಣ. ನಮ್ಮ ಗುಣ ಎಷ್ಟು ಒಳ್ಳೇದಿದೆಯೋ ಅಷ್ಟು ನಮ್ಗೆ ಒಳ್ಳೇದಾಗ್ತದೆ. ಆದ್ದರಿಂದ ನಾವೆಲ್ಲರೂ ಒಂದಾಗಿ ಹೋಗಿ ಶ್ರೀ ಕ್ಷೇತ್ರ ಒಬ್ಬರು ಹೇಳಿದ್ರು ಇವತ್ತು.
ಕವಲಕ್ಕಿ ಅಯ್ಯಪ್ಪ ಸನ್ನಿಧಾನದ ಮಂಜುನಾಥ ಗುರುಸ್ವಾಮಿಯವರು ಮಾತನಾಡಿ, ಈಗಾಗಲೇ 14 ದಿನಗಳ ಪಾದಯಾತ್ರೆ ಮಾಡಿ ಅಯ್ಯಪ್ಪ ಸನ್ನಿಧಾನಕ್ಕೆ ತೆರಳಿ ದರ್ಶನ ಪಡೆದು ಬಂದಿದ್ದೇನೆ. ಇನ್ನಷ್ಟು ವರ್ಷವೂ ಪಾದಯಾತ್ರೆ ಮಾಡುವ ಸಂಕಲ್ಪವಿದೆ ಎಂದರು.
ಬಹಳ ಖುಷಿ ಆಗ್ತದೆ ನಮಗೆ ಇಲ್ಲಿ ಕಾರ್ಯಕ್ರಮದಲ್ಲಿ ಎಲ್ಲ ಸ್ವಾಮಿಗಳಿಂದ ನನಗೆ ಬಹಳ ಖುಷಿಯಾಗಿ ಒಂದು ಸನ್ಮಾನ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ನಾನು ಮಾತಾಡೋದು ಅಂದ್ರೆ ಇವತ್ತೇ ಸ್ಟೇಜ್ ಮೇಲೆ ಮಾತಾಡೋದು, ಇನ್ನೂ ಮಾತಾಡಲಿಲ್ಲ. ಮೊನ್ನೆ ಮತ್ತೆ ನಾನು ಇಲ್ಲಿದ್ದ ಪಾದಯಾತ್ರೆ ಮಾಡಿ ಶಬರಿಮಲೆಗೆ 14 ದಿನದಲ್ಲಿ ಅಯ್ಯಪ್ಪನ ದರ್ಶನ ಮಾಡಿ ತುಪ್ಪದ ಅಭಿಷೇಕವನ್ನು ಮಾಡಿ ಬಂದೆ. ಎರಡನೇ ವರ್ಷಕ್ಕೆ ಹೋಗಿ ಬಂದೆ. ಮತ್ತು ವರ್ಷ ಹೋಗಬೇಕು ಬಹಳ ಇಷ್ಟ ಉಂಟು. ಆದ್ರೆ ಆ ದೇವರು ನನಗೆ ಶಕ್ತಿ ಕೊಟ್ಟು ನನಗೆ ಕರೆಸಿಕೊಳ್ಳುವಂತಹ ಶಕ್ತಿ ಕೊಡಬೇಕು. ನಮ್ಮ ಮಹಾದೇವ ಗುರುಸ್ವಾಮಿಯವರು ನನಗೆ ಆಶೀರ್ವಾದವನ್ನು ಮಾಡಿ ಇವತ್ತಿನ ಕಾರ್ಯಕ್ರಮದಲ್ಲೂ ಸಹ ನನ್ನ ಬಹಳ ಖುಷಿಯಿಂದ ನನ್ನ ಹತ್ರ ಏನೋ ಮಾಡಿಸಿದ್ರು. ಅದೇ ರೀತಿಯಾಗಿ ನನಗೆ ಈ ಶಕ್ತಿ ಕೊಡ್ಲಿ ಹೇಳಿ, ಈ ಸನ್ನಿಧಾನ ಮತ್ತು ಸಹ ಬೆಳೀಲಿ ಹೇಳಿ ನಾನು ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡುತ್ತೇನೆ.
ನಂತರ ಹೊಸಪಟ್ಟಣ ಯಕ್ಷಕಲಾ ಟ್ರಸ್ಟ್ನವರು ಶರಸೇತು ಬಂಧನ ಹಾಗೂ ಗದಾಯುದ್ಧ ಎಂಬ ಯಕ್ಷಗಾನ ನಡೆಯಿತು. ಸೋಮವಾರ ಬೆಳಗಿನ ಜಾವ 4 ಗಂಟೆಗೆ ಅಗ್ನಿ ಪ್ರವೇಶ ನಡೆದು ಭಕ್ತರ ಮೈಮನ ಪುಳಕಗೊಳಿಸಿತು. Nagaraja Naik, Nudisiri news, Honnavar.